Udupi Cochin shipyard limited ಸಂಸ್ಥೆಯು ನಾರ್ವೆಯ ವಿಲ್ಸನ್ ಎ.ಎಸ್.ಎ ಸಂಸ್ಥೆಗಾಗಿ ನಿರ್ಮಿಸುತ್ತಿರುವ ಮೂರು ಸಾವಿರದ ಎಂಟುನೂರು ಟಿಡಿಡಬ್ಲ್ಯೂ ಸಾಮರ್ಥ್ಯದ ಸಾಮಾನ್ಯ ಸರಕು ಹಡಗುಗಳ ಸರಣಿಯ ಮೊದಲ ಹಡಗಿಗೆ ನಾರ್ವೆ ರಾಯಭಾರ ಕಚೇರಿಯ ಸಚಿವ ಸಲಹೆಗಾರ್ತಿ ಮಾರ್ಟಿನ್ ಅಮ್ಡಾಲ್ ಬೋಥಿಮ್ ಮಲ್ಪೆಯ ಶಿಪ್ಯಾರ್ಡ್ನಲ್ಲಿ ಚಾಲನೆ ನೀಡಿದರು. ಈ ವೇಳೆ ಕೊಚ್ಚಿನ್ ಶಿಪ್ಯಾರ್ಡ್ ತಾಂತ್ರಿಕ ನಿರ್ದೇಶಕ ಬಿಜೋಯ್ ಭಾಸ್ಕರ್, ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹರಿಕುಮಾರ್ ಉಪಸ್ಥಿತರಿದ್ದರು.
And by twenty forty-seven, a document called the Amrut
ಸುದ್ದಿಗಾರರೊಂದಿಗೆ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಮಧು ನಾಯರ್, ಹಡಗುಗಳನ್ನು ನೆದರ್ಲ್ಯಾಂಡಿನ ಕೊನೋಶಿಪ್ ಸಂಸ್ಥೆಯ ಸಹಯೋಗದೊಂದಿಗೆ ಪರಿಸರ ಸ್ನೇಹಿ ಹಸಿರು ಇಂಧನದ ತಂತ್ರಜ್ಞಾನದೊಂದಿಗೆ ನಿರ್ಮಿಸಲಾಗಿದೆ. ಹಡಗು ಭಾರತ ಸರ್ಕಾರದ ಆತ್ಮನಿರ್ಭರ ಉಪಕ್ರಮಕ್ಕೆ ಪೂರಕವಾಗಿ ಮೇಕ್ ಇನ್ ಇಂಡಿಯಾ ಹಾಗೂ ಮೇಕ್ ಫಾರ್ the world ನಿಟ್ಟಿನಲ್ಲಿ ತನ್ನ ಬದ್ಧತೆ ಹೊಂದಿದೆ ಎಂದರು.
But Udupi Cochin Shipyard Limited, standalone corporate out of Udupi, is playing its rightful role in what we call Make in India, Make for India, Make in India, Make for the World.
Martin Amdahl Bothim, ಭಾರತವು ಹಡಗಿನ ಉದ್ಯಮದಲ್ಲಿ ಮಹತ್ವಾಕಾಂಕ್ಷೆ ಹಾಗೂ ಸುಸ್ಥಿರ ಸಾಗರ ನಿರ್ವಹಣೆಯ ಸಾಮರ್ಥ್ಯ ಹೊಂದಿದೆ. ಭಾರತವು ಹಡಗು ವಲಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಗತಿಯನ್ನು ಕಾಣುತ್ತಿದೆ ಎಂದು ತಿಳಿಸಿದರು.
Its ambition and its future growth in the shipping industry. So it's very, very good to be here today to see such an excellent example of this international collaboration and progress here in Udupi.